ನನ್ನ ವಿವಾಹದ ದಿನವು ನನ್ನ ಜೀವನದ ಅತ್ಯಂತ ಭಾವನಾತ್ಮಕ ಕ್ಷಣವಾಗಿತ್ತು. ಸಾಂಪ್ರದಾಯಿಕ ಕನ್ನಡ ವಿವಾಹದ ಸಂಭ್ರಮದ ನಡುವೆ ಎಲ್ಲರೂ ಸಂತೋಷದಿಂದ ನಗುತ್ತಿದ್ದಾಗ ನಾನು ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡೆ. ಆ ದಿನ ನಾನು ಶಹಾದತ್ ಸ್ವೀಕರಿಸಿದೆ. ನಾನು ಇಸ್ಲಾಂಗೆ ಧರ್ಮಾಂತರಗೊಂಡೆ. ಆ ಕ್ಷಣದಲ್ಲಿ ನನ್ನ ಕುಟುಂಬ ಮತ್ತು ಸ್ನೇಹಿತರು ನನ್ನ ಸುತ್ತಲೂ ಇದ್ದರು. ಅವರ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು, ನನ್ನ ಹೃದಯದಲ್ಲಿ ಒಂದು ಹೊಸ ಆರಂಭದ ಭಾವನೆ. ನಾನು ಇಸ್ಲಾಂ ಬಗ್ಗೆ ಹಲವು ವರ್ಷಗಳಿಂದ ಓದಿದ್ದೆ, ಕಲಿತಿದ್ದೆ. ಆದರೆ ಆ ದಿನ ನಾನು ಮೊದಲ ಬಾರಿಗೆ ಅಲ್ಲಾಹನೊಂದಿಗೆ ಒಂದು ಆಳವಾದ ಆತ್ಮೀಯ ಸಂಪರ್ಕವನ್ನು ಅನುಭವಿಸಿದೆ. ಆ ಕ್ಷಣವು ಶಾಂತಿಯಿಂದ ತುಂಬಿತ್ತು, ಆದರೆ ಅದರೊಂದಿಗೆ ಒಂದು ತಿಳಿಯದ ಭಯವೂ ಇತ್ತು. ಈ ಹೊಸ ದಾರಿಯಲ್ಲಿ ನನ್ನನ್ನು ಏನು ಕಾದಿದೆ ಎಂದು. ನಾನು ಶಹಾದತ್ ಉಚ್ಚರಿಸಿದಾಗ ನನ್ನ ಧ್ವನಿಯೂ ನಡುಗಿತ್ತು, ಆದರೆ ನನ್ನ ಹೃದಯವು ದೃಢವಾಗಿತ್ತು. ನನ್ನ ಸುತ್ತಲಿನ ಜನರ ಹರ್ಷೋದ್ಗಾರಗಳು, ಅವರ ಅಪ್ಪುಗೆಗಳು ಎಲ್ಲವೂ ಒಂದು ಕ್ಷಣಕ್ಕೆ ನನ್ನ ಗತಕಾಲದ ಗಾಯಗಳನ್ನು ಮರೆಮಾಚಿದವು. ಆದರೆ ಆ ರಾತ್ರಿ ಒಂಟಿಯಾಗಿ ಕುಳಿತಾಗ ನನಗೆ ಒಂದು ಸತ್ಯವು ಅರಿವಾಯಿತು. ಈ ದಾರಿಯು ಸುಲಭವಾಗಿರುವುದಿಲ್ಲ. ಅಲ್ಲಾಹನಿಗೆ ಹತ್ತಿರವಾಗಲು ನಾನು ನನ್ನ ಗತಕಾಲದ ಛಾಯೆಯನ್ನು ಎದುರಿಸಬೇಕಿತ್ತು. ನನ್ನ ಜೀವನವು ಎಂದಿಗೂ ಸುಲಭವಾಗಿರಲಿಲ್ಲ. ಹನ್ನೊಂದು ವರ್ಷಗಳ ಕಾಲ ನಾನು ವೇಶ್ಯಾವೃತ್ತಿಯ ಜಗತ್ತಿನಲ್ಲಿ ಇದ್ದೆ. ಆ ಜೀವನವು ನನ್ನ ಆಯ್ಕೆಯಾಗಿರಲಿಲ್ಲ, ಅದು ಬದುಕುವಿಕೆಯ ಒಂದು ದಾರಿಯಾಗಿತ್ತು. ಬಾಲ್ಯದಿಂದಲೂ ನಾನು ಆಹಾರದ ಅಸ್ವಸ್ಥತೆಯಿಂದ ಬಳಲಿದ್ದೆ, ಖಿನ್ನತೆಯ ಗಾಢವಾದ ಕತ್ತಲೆಯಲ್ಲಿ ಮುಳುಗಿದ್ದೆ. ಪ್ರೀತಿಯ ಭಾವನೆಯನ್ನು ಅರ್ಥಮಾಡಿಕೊಳ್ಳುವುದು ನನಗೆ ಕಷ್ಟವಾಗಿತ್ತು, ಏಕೆಂದರೆ ನಾನು ಎಂದಿಗೂ ಅದನ್ನು ನಿಜವಾಗಿ ಅನುಭವಿಸಿರಲಿಲ್ಲ. ನನ್ನ ಜೀವನವು ಒಂದು ಅಂತ್ಯವಿಲ್ಲದ ಸಂಘರ್ಷದಂತಿತ್ತು. ನನ್ನೊಳಗಿನ ಖಾಲಿತನವನ್ನು ತುಂಬಲು ನಾನು ಹೋರಾಡುತ್ತಿದ್ದೆ. ಆ ದಿನಗಳಲ್ಲಿ ನಾನು ನನ್ನನ್ನು ಒಬ್ಬ ಯೋಧನಂತೆ ಭಾವಿಸುತ್ತಿದ್ದೆ, ಆದರೆ ಒಳಗಿನಿಂದ ನಾನು ಒಡೆದಿದ್ದೆ. ಪ್ರತಿದಿನವೂ ಒಂದು ಹೊಸ ಸವಾಲನ್ನು ತಂದಿತು. ಸಮಾಜದ ತೀರ್ಪು, ಸ್ವಯಂ ಅಪರಾಧದ ಭಾವನೆ, ಭವಿಷ್ಯದ ಬಗ್ಗೆ ಭಯ. ಆದರೆ ಎಲ್ಲದರ ಮಧ್ಯೆಯೂ ನಾನು ಒಂದು ಬೆಳಕನ್ನು ಕಂಡೆ, ಇಸ್ಲಾಂ. ಅದರ ಸರಳತೆ, ಅದರ ಶಾಂತಿಯ ಸಂದೇಶ, ಅದರ ಕ್ಷಮೆಯ ಭರವಸೆ, ಇವೆಲ್ಲವೂ ನನ್ನನ್ನು ಆಕರ್ಷಿಸಿದವು. ಆದರೆ ಆ ದಾರಿಗೆ ಬರಲು ನಾನು ನನ್ನ ಗತಕಾಲದಿಂದ ದೂರ ಸರಿಯಬೇಕಿತ್ತು. ಇಸ್ಲಾಂಗೆ ಬಂದ ದಾರಿಯೂ ಒಂಟಿಯಾಗಿತ್ತು. ನಾನು ವರ್ಷಗಳ ಕಾಲ ಒಬ್ಬಂಟಿಯಾಗಿ ಕುರಾನ್ ಓದಿದೆ, ಇಸ್ಲಾಮಿಕ್ ಚಾನೆಲ್ಗಳನ್ನು ವೀಕ್ಷಿಸಿದೆ, ಆನ್ಲೈನ್ನಲ್ಲಿ ಚರ್ಚೆಗಳಲ್ಲಿ ಭಾಗವಹಿಸಿದೆ. ಆದರೆ ಶಹಾದತ್ ಸ್ವೀಕರಿಸಿದ ನಂತರ ಒಂಟಿತನವು ಇನ್ನಷ್ಟು ಗಾಢವಾಯಿತು. ನನ್ನ ಹಳೆಯ ಸ್ನೇಹಿತರೊಂದಿಗೆ ಸಂಪರ್ಕವನ್ನು ಉಳಿಸಿಕೊಳ್ಳಲಾಗಲಿಲ್ಲ, ಏಕೆಂದರೆ ಆ ಜೀವನವನ್ನು ನಾನು ಸಂಪೂರ್ಣವಾಗಿ ಬಿಟ್ಟಿದ್ದೆ. ಅವರೊಂದಿಗಿನ ಸಂಬಂಧವು ನನ್ನ ಹೊಸ ಗುರಿಗಳಿಗೆ ಹೊಂದಿಕೆಯಾಗುತ್ತಿರಲಿಲ್ಲ. ಆದರೆ ಹೊಸ ಮುಸ್ಲಿಂ ಸಮುದಾಯದೊಂದಿಗೆ ಸಂಪರ್ಕ ಸಾಧಿಸುವುದು ಕಷ್ಟವಾಗಿತ್ತು. ನಾನು ಮಸೀದಿಗಳಿಗೆ ಹೋಗುತ್ತಿದ್ದೆ, ಆದರೆ ಅಲ್ಲಿ ನಾನು ಒಬ್ಬ ಹೊರಗಿನವನಂತೆ ಭಾಸವಾಗುತ್ತಿತ್ತು. ನನ್ನ ಗತಕಾಲದ ಬಗ್ಗೆ ನಾಚಿಕೆಯಾಯಿತು. ಯಾರಾದರೂ ನನ್ನ ಹಿಂದಿನ ಜೀವನವನ್ನು ತಿಳಿದರೆ ಅವರು ನನ್ನನ್ನು ತಿರಸ್ಕರಿಸುತ್ತಾರೆಯೇ ಎಂಬ ಭಯ ನನ್ನನ್ನು ಕಾಡಿತು. ನಾನು ನನ್ನನ್ನು ತಾನೇ ಒಳಗೊಂಗಿಸಿಕೊಂಡೆ, ಯಾರೊಂದಿಗೂ ತೆರೆದುಕೊಳ್ಳಲಿಲ್ಲ. ಆದರೆ ಒಳಗಿನಿಂದ ನಾನು ಒಂದು ಸಮುದಾಯವನ್ನು, ಸಂಪರ್ಕವನ್ನು, ಸ್ವೀಕಾರವನ್ನು ಹಂಬಲಿಸುತ್ತಿದ್ದೆ. ಕೆಲವು ವರ್ಷಗಳ ನಂತರ ನಾನು ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡೆ, ನನ್ನ ಧರ್ಮಾಂತರದ ಕಥೆಯನ್ನು ಬರೆಯಲು. ಆದರೆ ಜನರ ತೀರ್ಪಿನ ಭಯದಿಂದ ನಾನು ಅದನ್ನು ಅನಾಮಧೇಯವಾಗಿ ಪ್ರಕಟಿಸಿದೆ. ನನ್ನ ಕಥೆಯನ್ನು ಬರೆಯುವಾಗ ನಾನು ನನ್ನ ಗತಕಾಲದ ಗಾಯಗಳನ್ನು ಮತ್ತೆ ತೆರೆದೆ. ಪ್ರತಿ ಪದವು ನೋವಿನಿಂದ ಕೂಡಿತ್ತು, ಆದರೆ ಅದರೊಂದಿಗೆ ಒಂದು ಮುಕ್ತಿಯ ಭಾವನೆಯೂ ಇತ್ತು. ನಾನು ನನ್ನ ಸಂಘರ್ಷಗಳನ್ನು, ನನ್ನ ಭಯಗಳನ್ನು, ನನ್ನ ಆಶಯಗಳನ್ನು ಕಾಗದದ ಮೇಲೆ ಒಡಮೂಡಿದೆ. ಕಥೆಯನ್ನು ಪ್ರಕಟಿಸಿದಾಗ ನನಗೆ ತಿಳಿಯದ ರೀತಿಯ ಪ್ರತಿಕ್ರಿಯೆಗಳು ಬಂದವು. ಕೆಲವರು ನನ್ನ ಧೈರ್ಯವನ್ನು ಮೆಚ್ಚಿದರು, ಕೆಲವರು ತೀರ್ಪುಗಾರರಾದರು. ಆದರೆ ಎರಡು ವಿಷಯಗಳು ನನ್ನನ್ನು ನಿಜವಾಗಿಯೂ ಆಶ್ಚರ್ಯಗೊಳಿಸಿದವು. ಒಂದು, ಯಾರೂ ನನ್ನನ್ನು ಕೇಳಲಿಲ್ಲ, ನೀನು ಈಗ ಹೇಗಿದ್ದೀಯಾ? ನನ್ನ ಗತಕಾಲದ ಕಥೆಯನ್ನು ಓದಿದವರಿಗೆ ನಾನು ಇಂದು ಎದುರಿಸುತ್ತಿರುವ ಸಂಘರ್ಷಗಳ ಬಗ್ಗೆ ಕಾಳಜಿ ಇರಲಿಲ್ಲ. ಎರಡು, ನನಗೆ ಲಕ್ಷಾಂತರ ಸಂದೇಶಗಳು ಬಂದವು, ಮುಸ್ಲಿಂ ಮಹಿಳೆಯರಿಂದ, ಜನ್ಮತಃ ಮುಸ್ಲಿಮರಿಂದ, ಧರ್ಮಾಂತರಗೊಂಡವರಿಂದ. ಅವರಿಗೂ ನನ್ನಂತೆಯೇ ಸಮಸ್ಯೆಗಳಿದ್ದವು, ಒಂಟಿತನ, ಖಿನ್ನತೆ, ಸ್ವಯಂಹಾನಿ, ಮದ್ಯಪಾನ. ಆದರೆ ಅವರಿಗೆ ಇದರ ಬಗ್ಗೆ ಮಾತನಾಡಲು ಯಾರೂ ಇರಲಿಲ್ಲ. ಈ ಸಂದೇಶಗಳು ನನಗೆ ಒಂದು ಕಹಿ ಸತ್ಯವನ್ನು ತೋರಿಸಿದವು: ನನ್ನ ಕಥೆಯು ವಿಶಿಷ್ಟವಲ್ಲ. ಲಕ್ಷಾಂತರ ಮುಸ್ಲಿಂ ಮಹಿಳೆಯರು ಇದೇ ಸಂಘರ್ಷಗಳನ್ನು ಎದುರಿಸುತ್ತಿದ್ದಾರೆ. ಜನ್ಮತಃ ಮುಸ್ಲಿಮರಾಗಿರಲಿ, ಧರ್ಮಾಂತರಗೊಂಡವರಾಗಿರಲಿ ಅಥವಾ ಇಸ್ಲಾಂಗೆ ಬರಲು ಬಯಸುವವರಾಗಿರಲಿ, ಅವರೆಲ್ಲರೂ ಒಂಟಿತನದ ಭಯದಿಂದ ಮೌನವಾಗಿದ್ದಾರೆ. ಸಮುದಾಯದ ತೀರ್ಪಿನ ಭಯ, ಸ್ವೀಕಾರವಿಲ್ಲದ ಭಯ, ಇವು ಅವರ ಧ್ವನಿಯನ್ನು ಕಿತ್ತುಕೊಂಡಿವೆ. ನಾನು ಈ ಸಂದೇಶಗಳನ್ನು ಓದಿದಾಗ ನನಗೆ ಒಂದು ತಿಳಿವಾಯಿತು: ನಾವು ಒಂಟಿಯಾಗಿರಬಹುದು, ಆದರೆ ನಮ್ಮ ಸಂಘರ್ಷಗಳು ಒಂದೇ ಆಗಿವೆ. ನಾವು ನಮ್ಮ ಕಥೆಗಳನ್ನು ಹಂಚಿಕೊಂಡರೆ ನಾವು ಒಬ್ಬರಿಗೊಬ್ಬರು ಬೆಂಬಲವಾಗಬಹುದು. ಆದರೆ ಈ ಬದಲಾವಣೆಗೆ ನಮಗೆ ಧೈರ್ಯ ಬೇಕು. ನಮ್ಮ ಗಾಯಗಳನ್ನು ತೆರೆಯುವ ಧೈರ್ಯ, ನಮ್ಮ ದೌರ್ಬಲ್ಯಗಳನ್ನು ಒಪ್ಪಿಕೊಳ್ಳುವ ಧೈರ್ಯ. ನಾವು ಎಲ್ಲಿಂದ ಬಂದಿದ್ದೇವೆ, ಎಲ್ಲಿಗೆ ಹೋಗಬೇಕು ಎಂದು ಯೋಚಿಸಿದರೆ ಮಾತ್ರ ನಾವು ಬೆಳೆಯಬಹುದು. ನಮ್ಮ ಅನುಭವಗಳನ್ನು ತೆರೆದುಕೊಂಡು ಹಂಚಿಕೊಂಡರೆ, ನಮ್ಮ ಜೀವನವನ್ನು ದಾಖಲಿಸಿದರೆ, ಅದರ ಮೂಲಕವೇ ನಾವು ನಿಜವಾದ ಬದಲಾವಣೆಯನ್ನು ತರಬಹುದು. ನಾನು ನನ್ನ ಕಥೆಯನ್ನು ಬರೆದಾಗ ನಾನು ಕೇವಲ ನನ್ನ ಗಾಯಗಳನ್ನು ಗುಣಪಡಿಸಲಿಲ್ಲ, ನಾನು ಇತರರಿಗೆ ಧೈರ್ಯವನ್ನು ನೀಡಿದೆ. ಅವರ ಸಂದೇಶಗಳು ನನಗೆ ತೋರಿಸಿದವು, ನಾವು ಒಟ್ಟಿಗೆ ಇದ್ದರೆ ನಾವು ಯಾವುದೇ ಭಯವನ್ನು ಜಯಿಸಬಹುದು. ಈ ಕಥೆಯನ್ನು ಹೇಳುವುದು ನಿನ್ನಂತಹವರಿಗೆ ನೀನು ಒಂಟಿಯಲ್ಲ ಎಂದು ನೆನಪಿಸಲು. ನಿನ್ನ ಸಂಘರ್ಷಗಳು ಯಾವುದೇ ಆಗಿರಲಿ, ನೀನು ಅವುಗಳನ್ನು ಜಯಿಸಬಹುದು. ನಿನ್ನ ಕಥೆಯನ್ನು ಹಂಚಿಕೋ, ನಿನ್ನ ಧ್ವನಿಯನ್ನು ಕೇಳಿಸು, ಏಕೆಂದರೆ ಅದರ ಮೂಲಕವೇ ನಾವು ಒಟ್ಟಿಗೆ ಬೆಳೆಯುತ್ತೇವೆ. ನಾನು ಇಂದು ಇಲ್ಲಿರುವೆ, ಒಬ್ಬ ಯೋಧನಂತೆ, ಆದರೆ ಈ ಯುದ್ಧವನ್ನು ನಾನು ಒಬ್ಬಂಟಿಯಾಗಿ ಗೆದ್ದಿಲ್ಲ. ನೀವು, ನಿಮ್ಮ ಕಥೆಗಳು, ನಿಮ್ಮ ಧೈರ್ಯ, ಇವೆಲ್ಲವೂ ನನ್ನ ಶಕ್ತಿಯಾಗಿವೆ. ಒಟ್ಟಿಗೆ ನಾವು ಒಂದು ಬದಲಾವಣೆಯನ್ನು ತರಬಹುದು.